ತಿರುಪತಿಯಲ್ಲಿ ಮುಡಿ ಕೊಡೋದು ಯಾಕೆ? ಮುಡಿ ಕೊಡುವುದರ ಹಿಂದಿನ ರಹಸ್ಯ ಏನು? ಮುಡಿ ಕೊಡುವುದರಿಂದ ಏನು ಲಾಭ ಸಿಗುತ್ತೆ? ತಿರುಪತಿಯಲ್ಲಿ ಮುಡಿ ಅಥವಾ ಕೂದಲು ದಾನ ಮಾಡುವುದರಿಂದ ವೆಂಕಟೇಶ್ವರ ಸ್ವಾಮಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದಂತೆ ಎಂಬ ನಂಬಿಕೆ ಇದೆ. ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಮುಡಿ ಕೊಡ್ತಾರೆ. ಇದರ ಹಿಂದೆ ನೀವು ನಂಬಲೇಬೇಕಾದಂತಹ ಒಂದು ಕಥೆ ಇದೆ. ನಮಸ್ಕಾರ ವೀಕ್ಷಕರೇ, ಸುದ್ದಿಗಾಳಿಪಟಕ್ಕೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು Subscribe ಮಾಡಿ. ವಿಡಿಯೋ ಪೂರ್ತಿ ನೋಡಿದ ಮೇಲೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಷಯಕ್ಕೆ ಬರೋಣ. tirupati ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯನ್ನ ದೇಶದ ಅತ್ಯಂತ ಶ್ರೀಮಂತ ದೇವಾಲಯ ಅಂತ ಕರೀತಾರೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಪ್ತಗಿರಿ ವಾಸ ಅಂತ ತಿರುಪತಿಯ ತಿಮ್ಮಪ್ಪನಿಗೆ ಭಕ್ತರು ಕರೀತಾರೆ. ಧರ್ಮಸ್ಥಳ ಸೇರಿದಂತೆ ಅನೇಕ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಭಕ್ತರು ಮುಡಿ ಕೊಡ್ತಾರೆ. ಅದರಲ್ಲೂ ಅತಿ ಹೆಚ್ಚು ಮುಡಿ ಕೊಡುವಂತಹ ಸಂಪ್ರದಾಯ ಪದ್ಧತಿ ಇರುವಂಥದ್ದು ತಿರುಪತಿಯಲ್ಲಿ. ಭಕ್ತರು ತಮ್ಮ ಕಷ್ಟಗಳನ್ನ ದೂರ ಮಾಡುವಂತ ಹರಕೆ ಕಟ್ಕೋತಾರೆ, ಈಡೇರಿದ ಬಳಿಕ ಮುಡಿ ಕೊಡ್ತಾರೆ. ಅದರ ಜೊತೆಗೆ ಕೆಲವರು ನಮ್ಮ ಜೀವನದ ನೋವನ್ನ ನಿವಾರಿಸು ದೇವ ಅಂತ ಮುಡಿ ಕೊಡ್ತಾರೆ. ಇದು ಪುರಾತನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂತ ಪದ್ಧತಿ. ವೀಕ್ಷಕರೇ, ತಿಮ್ಮಪ್ಪನಿಗೆ ಮುಡಿಯನ್ನ ಯಾಕೆ ಕೊಡ್ತಾರೆ? ಕೆಲವು ವಿತಂಡವಾದಿಗಳು ಅಥವಾ ಧರ್ಮ ವಿರೋಧಿಗಳಂತ ಇರ್ತಾರೆ. ಇಂಥ ಪ್ರಶ್ನೆಗಳನ್ನ ಸಾಮಾನ್ಯವಾಗಿ ಕೇಳ್ತಾನೆ ಇರ್ತಾರೆ. ಅದ್ರ ಜೊತೆಗೆ ಕೂದಲು ಒಂದು ತಿಂಗಳಿಗೆ ಬಂದ್ಬಿಡುತ್ತೆ, ಅದಕ್ಕೆ ಕೊಡ್ತಾರೆ. ಅದರ ಬದಲು ದೇಹದ ಬೇರೆ ಬೇರೆ ಭಾಗಗಳನ್ನ ಕೊಡಿ ಅಂತ ಅಸಂಬದ್ಧವಾಗಿ ಸವಾಲು ಹಾಕೋರು ಕೂಡ ಇರ್ತಾರೆ ಅಲ್ವಾ? ಸೊ ಹಿಂದೂ ಧರ್ಮದಲ್ಲಿ ಹಲವಾರು ಆಚರಣೆ ಪದ್ಧತಿಗಳು, ಸಂಪ್ರದಾಯಗಳು ಇವೆ. ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಭಿನ್ನವಾಗಿರುತ್ತವೆ. ಕೆಲವೊಂದು ಆಚಾರ ವಿಚಾರಗಳು ಕೇಳಲು ಅಥವಾ ನಂಬಲು ವಿಚಿತ್ರವೆನಿಸಿದರೂ ಕೂಡ ಅದರ ಹಿನ್ನೆಲೆ ಪೌರಾಣಿಕವಾದ ಕತೆ ಇದ್ದೇ ಇರುತ್ತೆ. ಜೊತೆಗೆ ವೈಜ್ಞಾನಿಕವಾಗಿಯೂ ಕೂಡ ಸಂಬಂಧ ಬೆಸೆದುಕೊಂಡಿರುತ್ತೆ. ವೀಕ್ಷಕರೇ, ಕೂದಲು ದಾನ ಅಥವಾ ಮುಡಿ ಕೊಡುವ ವಿಚಾರದಲ್ಲಿ ಹಲವಾರು ಪುರಾಣಗಳು, ಕತೆಗಳು ಸಿಗ್ತವೆ. ಅದರಲ್ಲಿ ಪ್ರಮುಖವಾದದನ್ನು ಮಾತ್ರ ಇವತ್ತು ನಾವು ನೋಡೋಣ. ಜನಪ್ರಿಯ ನಂಬಿಕೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ವೆಂಕಟೇಶ್ವರ ಸ್ವಾಮಿಯು ಧ್ಯಾನಕ್ಕೆ ಕುಳಿತಾಗ ಸ್ವಾಮಿಯ ಮೇಲೆ ಇರುವೆಗಳ ಪರ್ವತಗಳು ನಿರ್ಮಾಣ ಮಾಡ್ತವೆ. ದಿನಗಳು ಕಳೆದಂತೆ ಒಂದು ಪುಣ್ಯಕೋಟಿ ಹಸುವೊಂದು ಈ ಪರ್ವತಗಳ ಹತ್ತಿರ ಬಂದು ಕ್ಷೀರಧಾರೆ ಎರೆಯುತ್ತೆ. ಅಂದ್ರೆ ಪರ್ವತಗಳ ಸಂಧಿಯೊಳಗೆ ಹಾಲನ್ನ ನೀಡುತ್ತೆ ಪುಣ್ಯಕೋಟಿ ಗೋವು. ಈ ವಿಷಯ ಹಸುವಿನ ಮಾಲೀಕನಿಗೆ ಗೊತ್ತಾಗತ್ತೆ. ಅವನು ಕೋಪಗೊಳ್ತಾನೆ. ಅದಾದ್ಮೇಲೆ ಹಸುವಿನ ತಲೆಗೆ ಕೊಡಲಿಯಿಂದ ಜೋರಾಗಿ ಪೆಟ್ಟು ಕೊಡ್ತಾನೆ. ಆ ಪೆಟ್ಟು ವೆಂಕಟೇಶ್ವರ ಸ್ವಾಮಿಯ ತಲೆಗೆ ಬೀಳುತ್ತೆ. ಆ ಹೊಡೆತಕ್ಕೆ ಸ್ವಾಮಿಗೆ ಗಾಯ ಆಗುತ್ತೆ. ಆ ಜಾಗದಲ್ಲಿ ಕೂದಲು ಉದುರಿ ಬೀಳುತ್ತೆ. ಆಗ ಗಂಧರ್ವ ದೇವತೆ ನೀಲಾದೇವಿ ನೋಡಿ ತನ್ನ ಕೂದಲನ್ನ ಕತ್ತರಿಸಿ ಸ್ವಾಮಿಗೆ ಆಗಿದ್ದಂತಹ ಗಾಯದ ಮೇಲೆ ಇರಿಸುತ್ತಾಳೆ. ನೀಲಾದೇವಿಯ ಭಕ್ತಿಗೆ ಮೆಚ್ಚಿದಂತಹ ಬಾಲಾಜಿ ಇಷ್ಟಾರ್ಥ ಪ್ರಾಪ್ತಿರಸ್ತು ಅನ್ನುತ್ತಾನೆ. ಹಾಗೆಯೇ ಯಾರು ಕೂದಲು ಕೊಡುತ್ತಾರೋ ಅವರ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ ಎನ್ನುತ್ತಾನೆ. ಈ ನಂಬಿಕೆಯ ಫಲವಾಗಿ ಬಾಲಾಜಿ ದೇವಸ್ಥಾನದಲ್ಲಿ ಮುಡಿಕೊಡುವ ಪದ್ಧತಿ ರೂಢಿಯಾಗುತ್ತೆ.
ನೀಲಾದೇವಿಗೆ ಸ್ವಾಮಿಯು ಒಂದು ವರವನ್ನು ಕೂಡ ಕೊಡ್ತಾನೆ. ಕಲಿಯುಗದಲ್ಲಿ ಭಕ್ತರು ನನ್ನ ಕ್ಷೇತ್ರಕ್ಕೆ ಬಂದು ಮುಡಿಯನ್ನ ನೀಡುತ್ತಾರೆ, ಆ ಮುಡಿಗಳು ನಿನ್ನ ಮೂಲಕವೇ ನನಗೆ ಅರ್ಪಣೆಯಾಗಲಿ ಅನ್ನುತ್ತಾನೆ. ಅಲ್ಲಿ ನೀಡುವ ಮುಡಿಯು ವಿಷ್ಣುವಿನ ಅವತಾರ ಪರಮಾತ್ಮ ಶ್ರೀನಿವಾಸನಿಗೆ ನೀಲಾದೇವಿಯ ಮೂಲಕವೇ ಅರ್ಪಣೆ ಆಗತ್ತೆ. ಸ್ವಾಮಿಗೆ ನೀಲಾದೇವಿಯು ಜೋಡಿಸಿದ ಕೂದಲುಗಳು ಈಗಲೂ ಕೂಡ ಶ್ರೀನಿವಾಸನ ಹಿಂಭಾಗದ ತಲೆಯಲ್ಲಿ ಇದೆ. ದೇವಸ್ಥಾನದ ಆರಂಭದಲ್ಲಿ ಇರುವ ಮಹಾದ್ವಾರದ ಬಲಗಡೆ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತಲೆಯ ಮೇಲೆ ಹೊಡೆದಿರುವಂತಹ ಗಾಯಗಳು ಕೂಡ ಇವೆ. ಹಾಗಾಗಿಯೇ ಶ್ರೀನಿವಾಸ ಸ್ವಾಮಿಗೆ ತಲೆಯ ಮೇಲೆ ಗಂಧವನ್ನು ಹಚ್ಚುವ ಸಂಪ್ರದಾಯವಿದೆ. ಹಾಗೆಯೇ ಮುಡಿ ಕೊಟ್ಟ ಮೇಲೆ ಭಕ್ತರು ಕೂಡ ಗಂಧವನ್ನು ಹಚ್ಚಿಕೊಳ್ತಾರೆ. ಇನ್ನೊಂದು ಕಥೆ ಇದೆ ವೀಕ್ಷಕರೇ, ಕುಬೇರನಿಂದ ಸಾಲ. ಇನ್ನೊಂದು ಕಥೆಯ ಪ್ರಕಾರ ಶ್ರೀನಿವಾಸನು ಮದುವೆಗಾಗಿ ಕುಬೇರನಿಂದ ಸಾಲ ಪಡೆದಿರ್ತಾನೆ. ತೀರಿಸುವಂತಹ ಪ್ರಶ್ನೆ ಬಂದಾಗ ಕಲಿಯುಗದಲ್ಲಿ ನನ್ನ ಭಕ್ತರು ಮುಡಿ ಕೊಡುವ ಮೂಲಕ ನಿನ್ನ ಸಾಲವನ್ನ ತೀರಿಸ್ತಾರೆ, ವೆಂಕಟೇಶ್ವರನು ಕುಬೇರಿಗೆ ಹೇಳಿದ್ದು ಎಂಬ ಕಥೆ ಇದೆ. ನಿನ್ನ ಹಣ ನನ್ನ ಋಣ ಮುಡಿಯಿಂದಲೇ ತೀರುತ್ತದೆ. ಭಕ್ತರು ಚಿನ್ನ ಬೆಳ್ಳಿ ಹಣ ಮುಡಿ ನೀಡುತ್ತಾರೆ ಎಂಬ ಮಾತುಕತೆ ಇಬ್ಬರ ನಡುವೆ ಆಗಿತ್ತು ಎಂಬಂತಹ ನಂಬಿಕೆ ಇದೆ. ದೇವಸ್ಥಾನದ ಸಮೀಪದಲ್ಲಿರುವಂತಹ ಕಲ್ಯಾಣ ಕಟ್ಟದಲ್ಲಿ ಭಕ್ತರು ಸಾಮೂಹಿಕವಾಗಿ ಮುಡಿಕೊಡುವಂತಹ ಸಂಪ್ರದಾಯ ಇಂದಿಗೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. tirupati ತಿಮ್ಮಪ್ಪನ ದೇವಸ್ಥಾನಕ್ಕೆ ಮುಡಿಯ ಕೂದಲಿಂದಲೇ ಕೋಟಿಗಟ್ಟಲೆ ಆದಾಯ ಆಗ್ತಾ ಇದೆ. ವೀಕ್ಷಕರೇ, ತಿರುಪತಿಯ ಪಾದಕ್ಕೆ ಕೂದಲು ದಾನ ಮಾಡುವುದರಿಂದ ಮನದ ಆಸೆ ಈಡೇರುತ್ತದೆ. ಲಕ್ಷ್ಮೀದೇವಿ ಮತ್ತು ಭಗವಾನ್ ವಿಷ್ಣು ಬಾಲಾಜಿ ಮುಡಿ ಕೊಡುವಂತಹ ಭಕ್ತರಿಗೆ ಸಮೃದ್ಧಿಯ ಆಶೀರ್ವಾದ ಮಾಡುತ್ತಾರೆ. ಅದರ ಜೊತೆಗೆ ಭಕ್ತರ ಜೀವನದಲ್ಲಿ ಆರ್ಥಿಕ ಸುಧಾರಣೆ, ದುಷ್ಪರಿಣಾಮಗಳು ದೂರಾಗ್ತವೆ, ನಕಾರಾತ್ಮಕತೆ ದೂರಾಗುತ್ತೆ, ಜೊತೆಗೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ದೊರೆಯುತ್ತೆ ಎಂಬುದು ಭಕ್ತರ ಮಹಾನಂಬಿಕೆ. ವೈಜ್ಞಾನಿಕವಾಗಿಯೂ ಕೂಡ ಮುಡಿ ಕೊಡುವಂತಹ ವಿಚಾರ ತಳುಕು ಹಾಕಿಕೊಂಡಿದೆ. ಅದೇನೆಂದ್ರೆ ವೀಕ್ಷಕರೇ, ಕೂದಲು ಮನುಷ್ಯನಿಗೆ ಸೌಂದರ್ಯದ ಸಂಕೇತ. ಬಹಳಷ್ಟು ಮಂದಿ ತಮ್ಮ ಸೌಂದರ್ಯ ವೃದ್ಧಿಗಾಗಿ ಕೇಶರಾಶಿಯನ್ನ ವಿಭಿನ್ನವಾಗಿ ಇರಿಸಿಕೊಳ್ಳುತ್ತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಕೂದಲನ್ನ ಬಹುಮುಖ್ಯವಾಗಿ ಪ್ರೀತಿಸ್ತಾರೆ. ಹಲವಾರು ಬಣ್ಣಗಳನ್ನು ಹಚ್ಚಿ ವಿಭಿನ್ನವಾಗಿ ಕತ್ತರಿಸಿಕೊಂಡು ತೃಪ್ತಿ ಪಡ್ತಾರೆ. ಅಂದ್ರೆ ಕೂದಲು ಮನುಷ್ಯನ ದೈಹಿಕ ಮತ್ತು ಆಂತರಿಕ ನೆಮ್ಮದಿಯ ಬಹುಮುಖ್ಯವಾದ ಭಾಗ ಎನ್ನಬಹುದು. ಇಂತಹ ಕೂದಲನ್ನ ದಾನ ಮಾಡುವುದು ದೇವರಿಗೆ ಶರಣಾದಂತೆ, ನನ್ನ ಅಹಂಕಾರವೆಲ್ಲ ನಿನ್ನ ಪಾದಕ್ಕೆ ಅರ್ಪಿಸಿದ್ದೇನೆ ಎಂಬಂತೆ ಅರ್ಥ ಇರುವುದು. ಮುಡಿಕೊಡುವ ವಿಚಾರವು ಇಂದಿಗೂ ಕೂಡ ತನ್ನದೇ ಆದಂತಹ ಧಾರ್ಮಿಕವಾಗಿ ಪ್ರಾಮುಖ್ಯತೆ ಪಡೆದುಕೊಂಡಿದೆ. ವೀಕ್ಷಕರೇ, ಇದಾಗಿತ್ತು ನಮ್ಮ ಸುದ್ದಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರ್ ಮಾಡಿ, Subscribe ಮಾಡೋದು ಮಾತ್ರ ಮರಿಬೇಡಿ. ಶ್ರಮ ವಹಿಸಿ ಮಾಡುವ ಕೆಲಸಕ್ಕೆ ಸಾರ್ಥಕತೆ ಸಿಗೋದು ನಿಮ್ಮಿಂದ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.